Hello everyone, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ರಾಮೇಶ್ವರಂ ಕೆಫೆಲಿ ಮಾಡುವಂತಹ Idli sambhar ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಅಂತೂ ಹೇಗಿರುತ್ತೆ ಅಂದರೆ ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ ಆ ಟೇಸ್ಟ್ ಹೇಗಿರುತ್ತೆ ಅಂತ. ತುಂಬ ರುಚಿಯಾಗಿರುತ್ತೆ, ಸಾಂಬಾರಂತೂ ಅದ್ಭುತವಾಗಿರುತ್ತೆ. ಇದು ನಿಮ್ಮ ಪ್ರೀತಿಯ ಕೋಸಿಸ್ಟರ್ ವ್ಲಾಗ್. ಸಾಂಬಾರ್ ಮಾಡಿದಾಗ ನಿಮ್ಗೆ ಇಡೀ ಏರಿಯಾಗೆ ಗೊತ್ತಾಗಿರುತ್ತೆ Idli sambhar ಮಾಡಿದ್ದೀರಾ ಅಂತ. ಅಷ್ಟು ಚೆನ್ನಾಗಿರುತ್ತೆ, ಹಾಗೆ ಅಷ್ಟು ಫ್ಲೇವರ್ಫುಲ್ ಆಗಿರುತ್ತೆ. ಸಾಂಬಾರ್ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪ್ಯಾನ್ ಇಟ್ಕೊಂಡು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ, 1 ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕೊಳ್ಳಿ, ಹಾಗೆ 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ 1 ಟೀ ಸ್ಪೂನಷ್ಟು ಮೆಣಸು. ಇಷ್ಟು ಹಾಕೊಂಡು ಘಮ ಬರೋವರೆಗೂ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ 2 ಸ್ಪೂನಷ್ಟು ಕಡಲೆಬೇಳೆ, ಹಾಗೆ 2 ಸ್ಪೂನಷ್ಟು ಉದ್ದಿನಬೇಳೆ ಹಾಕೊಂಡು ಚೆನ್ನಾಗಿ ನೀವು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀವು ಫ್ಲೇಮ್ನ ಹೈ ಮಾಡಬಾರ್ದು. ಅದ್ರ ಜೊತೆಗೆ 2 ಸ್ಪೂನಷ್ಟು ನಾನು ಧನಿಯಾ ಕಾಳು ಕೂಡ ಹಾಕೋತಾ ಇದೀನಿ. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಇದನ್ನ ನೀವು ಸಿಮ್ಮಲ್ಲಿ ಇಟ್ಕೊಂಡೆ ಫ್ರೈ ಮಾಡ್ಕೊಂಡ್ರೆ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಖಾರಕ್ಕೆ ತಕ್ಕಷ್ಟು ನೀವು ಒಣಮೆಣಸಿನ್ಕಾಯಿ ಹಾಕೊಳ್ಳಿ. ನಾನು ಒಂದು 8ರಿಂದ 10 ಒಣಮೆಣಸಿನ್ಕಾಯಿ, ಹಾಗೆ ಕಲರ್ಗೋಸ್ಕರ ಒಂದು 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಹಾಗೆ 2 ಚಕ್ಕೆ, ಹಾಗೆ ಒಂದು 4 ಲವಂಗ ಹಾಕೊಳ್ಳಿ. ಫ್ಲೇವರ್ ಅಂತೂ ಸಖತ್ತಾಗಿರುತ್ತೆ. ಒಂದು 2 ಕಡ್ಡಿಯಷ್ಟು ಕರಿಬೇವು ಹಾಕೊಳ್ಳಿ. ನಾನು ಇದಕ್ಕೆ ಹಸಿ ಕರಿಬೇವೆ ಹಾಕೊತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ, ನಿಮ್ಮ ಏರಿಯಾ ಫುಲ್ಲು ಇಡ್ಲಿ ಸಾಂಬಾರ್ದೇ ಘಮ ಇರುತ್ತೆ. ಈಗ 1 ಟೀ ಸ್ಪೂನಷ್ಟು ನಾನು ಹಿಂಗೆ ಹಾಕೋತಾ ಇದ್ದೀನಿ. ಹಿಂಗಂತೂ ನೀವು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಹಾಗೆ ಒಗ್ಗರಣೆ ಎಲ್ಲ ಆದಮೇಲೆ ಲಾಸ್ಟ್ ಇಳಿಸೋ ಹಂತದಲ್ಲಿ ಒಂದು ಚಿಕ್ಕ ಪಲಾವ್ ಎಲೆ ಹಾಕೊಳ್ಳಿ, ಅದು ಕೂಡ ಫ್ಲೇವರ್ಗೆ ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸರ್ ತಗೊಂಡು ಚೆನ್ನಾಗಿ ನೀವು ಅದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಯಾವ ಥರ ಅಂದರೆ ಒಂದು 80% ಅಷ್ಟೇ ನೀವು ಗ್ರೈಂಡ್ ಮಾಡಬೇಕು. ಇನ್ನು 20% ನಾವು ಸಾಂಬಾರ್ಗೆ ಅಂತ ರೆಡಿ ಮಾಡ್ಕೋತೀವಲ್ಲ, ಆ ಟೈಮಲ್ಲಿ ನಾವು ಹಾಕೊಂಡು ರುಬ್ಕೋಬೇಕಾಗತ್ತೆ. ಈ ಪೌಡ್ರನ್ನ ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳೋದ್ರಿಂದ ಮ್ಯಾಕ್ಸಿಮಮ್ ಅಂದರೆ ನೀವು 3 ಮಂತ್ಸ್ವರೆಗೂ ನೀವು ಯೂಸ್ ಮಾಡ್ಬೋದು. ಯಾಕೆಂದರೆ ನಾವು ಎಣ್ಣೆಲೇ ಫ್ರೈ ಮಾಡಿರೋದ್ರಿಂದ ಯಾವುದೇ ಥರ ಕೆಡೋ ಚಾನ್ಸಸ್ ಇರೋದಿಲ್ಲ. ಈಗ ಒಂದು 100 ಗ್ರಾಮ್ ತೊಗರಿ ಬೇಳೆನ ಚೆನ್ನಾಗಿ ನೀವು ತೊಳ್ಕೊಬೇಕಾಗತ್ತೆ. ತೊಳ್ಕೊಂಡು ಒಂದು 10ರಿಂದ 15 ನಿಮಿಷ ಅದನ್ನು ನೆನೆಸ್ಲಿಕ್ಕೆ ಇಡಬೇಕು. ಯಾಕೆಂದರೆ ಚೆನ್ನಾಗಿ ಬೇಳೆ ನೆಂದ್ರೇ ಸಾಂಬಾರ್ ಥಿಕ್ನೆಸ್ ಹಾಗೆ ತುಂಬ ಚೆನ್ನಾಗಿ ಬರೋದು. ನಾನು ಯಾವುದೇ ಥರ ಕುಕ್ಕರಲ್ಲಿ ಇದನ್ನು ಬೇಯಿಸ್ಕೋತಾ ಇಲ್ಲ, ಒಂದು ಬೌಲಲ್ಲೇ ನಾನು ಬೇಯಿಸ್ಕೋತಾ ಇದ್ದೀನಿ. ಈ ಥರ ಕುಕ್ ಮಾಡೋದ್ರಿಂದ ಸಾಂಬಾರು ತುಂಬ ಎನ್ಹೆನ್ಸ್ ಆಗಿ ಬರುತ್ತೆ. ಹಾಗೆ ಒಂದು 4 ಟೊಮೆಟೊ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಅದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ನಿಮ್ಗೆ ಏನಾದರೂ ಟೈಮ್ ಇಲ್ಲ ಅಂದರೆ ನೀವು ಕುಕ್ಕರ್ಗೆ ಹಾಕೊಂಡು 2 ವಿಸಿಲ್ ಹಾಕ್ಸ್ಕೊಳ್ಳಿ, ಸಾಕಾಗತ್ತೆ. ಜಾಸ್ತಿ ಬೇಯಿಸ್ಲಿಕ್ಕೆಲ್ಲ ಹೋಗಬೇಡಿ. ಈಗ ಟೊಮೆಟೊ ಎಲ್ಲ ಬಂದಿದೆ. ಈಗ ಟೊಮೆಟೊನೆಲ್ಲ ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಟೊಮೆಟೊನ ಜಾಸ್ತಿ ಹಾಕ್ಲಿಕ್ಕೆ ಹೋಗ್ಬೇಡಿ, ಒಂದು 4ರಿಂದ 5 ಸಾಕಾಗತ್ತೆ. ಈಗ ಒಂದು ಬೌಲಷ್ಟು ನಾನು ಸಿಹಿ ಕುಂಬಳಕಾಯಿ ಹಾಕ್ತಾಯಿದ್ದೀನಿ. ಇದೇ ಸಾಂಬಾರ್ಗೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡೋದು. ಕೆಲವ್ರು ಏನು ಮಾಡ್ತೀರಾ, ಒಗ್ಗರಣೆಗೆ ಹಾಕೊಂಡು ಬೇಯಿಸ್ಕೋತೀರಲ್ವ, ಒಗ್ಗರಣೆಗೆ ಬೇಡ, ಈ ಥರ ಬೇಯಿಸ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಹಾಗೆ 1 ಟೀ ಸ್ಪೂನಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಟೊಮೆಟೊಗೆನೆ ಹುಣಸೆಹಣ್ಣು ಹಾಕೊಂಡು ಸ್ವಲ್ಪ ನೆನೆಸಿಡೋಣ. ನೋಡಿ, ಸಾಂಬಾರು ರೆಡಿಯಾಗಿದೆ. ಮೀನ್ಸ್ ಬೇಯಿಸ್ಕೊಂಡಿರೋ ಕಟ್ಟೆಲ್ಲ ರೆಡಿಯಾಗಿದೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಒಂದು ಬೌಲಷ್ಟು ನಾನು ತೆಂಗಿನಕಾಯಿ ತುರಿ ಹಾಕೋತಿದ್ದೀನಿ. ಇದಕ್ಕೆ ಹಸಿಕಾಯಿ ಯೂಸ್ ಮಾಡಿದ್ರೆ ತುಂಬ ರುಚಿಯಾಗಿರೋದು. ಹಾಗೆ ಬೇಯಿಸ್ಕೊಂಡಂತಹ ಟೊಮೆಟೊ ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ನಾವು ಚೆನ್ನಾಗಿ ರುಬ್ಕೋಬೇಕು. ಹಾಗೆ ಒಂದು 2 ಸ್ಪೂನಷ್ಟು ನಾವು ಫ್ರೈ ಮಾಡ್ಕೊಂಡಂತಹ ಸಾಂಬಾರು ಪುಡಿನ ಹಾಕೋತಾ ಇದ್ದೀನಿ. ಸೊ ನಾನು ಅದಕ್ಕೆ ಹೇಳಿದ್ದು ಒಂದು 80% ಅಷ್ಟೇ ಗ್ರೈಂಡ್ ಆಗಿರಬೇಕು ಪೌಡರ್ ಅಂತ. ಸೊ ಈ ಟೈಮಲ್ಲಿ ನಾವು ಹಾಕೊಂಡು ನುಣ್ಣಗೆ ರುಬ್ಕೊಳ್ಳೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಪ್ಯಾನ್ ಇಟ್ಕೊಂಡು ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಅಥವಾ ನೀವು ತುಪ್ಪ ಕೂಡ ಯೂಸ್ ಮಾಡ್ಬೋದು. 1 ಟೀ ಸ್ಪೂನಷ್ಟು ಸಾಸಿವೆ, ಕರಿಬೇವು, ಗುಂಟೂರು ಮೆಣಸಿನ್ಕಾಯಿ, ಹಾಗೆ ಒಂದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ನೀವು ಫ್ರೈ ಮಾಡ್ಕೊಳ್ಳಿ. ಒಂದು 5ರಿಂದ 6 ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಹಿಂಗೆ ಹಾಕೋತಿದ್ದೀನಿ. ನಾಟಿ ಈರುಳ್ಳಿ ಇದ್ದರೆ ಇನ್ನೂ ಸಾಂಬಾರು ಸಖತ್ತಾಗಿ ಬರುತ್ತೆ. ಹಾಗೆ ಆ್ಯಪಲ್ ಟೊಮೆಟೊನ ಹಚ್ಚಾಕೋತಿದ್ದೀನಿ. ಟೊಮೆಟೊನ ಜಾಸ್ತಿ ಬೇಯಿಸ್ಲಿಕ್ಕೆಲ್ಲ ಹೋಗೋದು ಬೇಡ. ಈಗ ಕಟ್ಟೇನು ರೆಡಿ ಆಗಿರುತ್ತೆ. ಈಗ ಕಟ್ಟೆ ಹಾಕೊಂಡು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾಟಿ ಈರುಳ್ಳಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಡಬಲ್ ಆಗುತ್ತೆ, ತುಂಬ ರುಚಿಯಾಗಿರುತ್ತೆ. ಈಗ ಕಟ್ಟೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನಾವು ರುಬ್ಕೊಂಡಂತಹ ಮಸಾಲ ಏನಿರುತ್ತೆ ಈಗ ಹಾಕೊಂಡು ಚೆನ್ನಾಗಿ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರು ಹಾಕೊಳ್ಳಿ. ಈ ಸಾಂಬಾರು ಸ್ವಲ್ಪ ತಿಕ್ಕಾಗಿದ್ರೇ ತುಂಬ ರುಚಿಯಾಗಿರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ನಾನು ಒಂದು 2 ಸ್ಪೂನಷ್ಟು ನಾನು ಉಪ್ಪು ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಂಡು ಈಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪು ಖಾರ ಎಲ್ಲ ಹದವಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ 1 ಟೀ ಸ್ಪೂನಷ್ಟು ನಾನು ಬೆಲ್ಲದ ಪೌಡ್ರ್ ಹಾಕೋತಾ ಇದ್ದೀನಿ, ಯಾಕೆಂದರೆ ಸಾಂಬಾರು ಸ್ವಲ್ಪ ಸ್ವೀಟ್ ಐಶ್ ಆಗಿರಲಿ ಅಂತ. ಈಗ ಒಂದು ಲಿಡ್ ಕ್ಲೋಸ್ ಮಾಡಿ ಒಂದು 2 to 3 minutes ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು.
ತೊಗರಿಬೇಳೆ ಜೊತೆಗೆ ಮೈಸೂರು ಬೇಳೆ ಕೂಡ ಮಿಕ್ಸ್ ಮಾಡ್ಬೋದು.
ಕೊತ ಕೊತ ಅಂತ ಕುದೀತಿರೋ ಸಾಂಬಾರಿಗೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ Idli sambhar ready. 1 month back ನಾನು Idli sambhar ಒಂದು ವಿಡಿಯೋ ಶಾರ್ಟ್ಸ್ಗೆ ಹಾಕಿದ್ದೆ. ಅದು 2 ಮಿಲಿಯನ್ ವ್ಯೂಸ್ ಹೋಗಿದೆ, ಅಪ್ರಾಕ್ಸಿಮೇಟ್ಲಿ 20 ಲ್ಯಾಕ್ ವ್ಯೂಸ್ ಹೋಗಿದೆ. ಅದು ಇನ್ಸ್ಟೆಂಟಾಗಿ ಹೇಗೆ ಮಾಡೋದು ಅಂತ ಮಾಡಿರೋಂತಹ ವಿಡಿಯೋ ಅದು. ನಾನು ಮಾಡಿದಂತಹ ರಾಮೇಶ್ವರಂ ಕೆಫೆ ಸ್ಟೈಲ್ ಇಡ್ಲಿ ಸಾಂಬಾರ್ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. Thank you for watching. Love you all. Bye.